ಜಿಲ್ಲೆಯಲ್ಲಿ ಕಳೆದ ಎರಡು ವಾರಗಳಿಂದ ಹನುಮ ಧ್ವಜವನ್ನ ಹಾಕುವಂತ ವಿಚಾರದಲ್ಲಿ ಕೆರಗೋಡು ಗ್ರಾಮದಲ್ಲಿ ಸಾಕಷ್ಟು ಚರ್ಚೆಗಳು ಎಳದಾಟಗಳು ನಡೀತಾನೆ ಇದೆ ಈಗಾಗಲೇ ಅದನ್ನ ವಿರೋಧಿಸಿ ಇವತ್ತು ಮಂಡ್ಯ ಬಂದನ್ನು ಕೂಡ ಕಾಲ್ ಮಾಡಿದ್ದಾರೆ ಆ ಪರಿಸ್ಥಿತಿ ಹೋಗಬಾರ್ದಿತ್ತು ಅದೆಲ್ಲೋ ಒಂದ್ ಕಡೆಗೆ ಈ ಒಂದು ಕಾಂಗ್ರೆಸ್ಸಿನ ಸರ್ಕಾರ ಅದರ ಮನಸ್ಥಿತಿ ಈ ರೀತಿಯಂತ ಹಿಂದೂಗಳ ಒಂದು ಮನಸ್ಥಿತಿಯನ್ನ ತುಳಿದಾಗ ಮಾತ್ರ ಈ ತುಷ್ಟೀಕರಣ ರಾಜಕಾರಣದಿಂದ ಅಲ್ಪಸಂಖ್ಯಾತರ ಮತವನ್ನು ಪಡೆದುಕೊಳ್ಳಬಹುದು ಅಂತ ಹೇಳಿ ಈ ರೀತಿ ನಮ್ಮ ದೇಶದಲ್ಲಿ ನಮ್ಮ ಧರ್ಮದ ವಿರುದ್ಧನೇ ಈ ರೀತಿಯಂತ ಕಟ್ಕೊಳ್ಳೋಂಥ ಒಂದು ಪ್ರಯತ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಹಿಂದೂ ಕೂಡ ಅದೇ ತಪ್ಪು ಮಾಡಿದ್ದು ಇವತ್ತು ಕೂಡ ಅದೇ ಮಾಡ್ತಾ ಇದೆ ಹೀಗೆ ಮಾಡ್ತಾ ಇದ್ರೆ ಇವತ್ತು ಅಧಿಕೃತವಾದಂತಹ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇಲ್ಲ ಒಂದು ಕಾಲದಲ್ಲಿ ನಾನೂರು ಜಿಲ್ಲೆ ಇದ್ದಂತ ಒಂದು ಕಾಂಗ್ರೆಸ್ ಪಕ್ಷ ಅಧಿಕೃತ ವಿರೋಧ ಪಕ್ಷ ನಾಯಕರ ಅನ್ನೋದು ಇಲ್ಲ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು ಹೀಗೆ ಮಾಡಿ ಆ ಒಂದು ಲೋಕಸಭೆಯಲ್ಲಿ ಕೂಡ ಗ್ಯಾಲರಿ ಕೂರಿಸುವಂತ ಪರಿಸ್ಥಿತಿ ಬರುತ್ತೆ ನಿಮಗೆ ಚೆನ್ನೇ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ಹಾಗಾಗಿ ಇನ್ನಾದ್ರೂ ಕೂಡ ಅವರ ತಪ್ಪನ್ನ ಅರಿವನ್ನ ಅರ್ಥ ಮಾಡಿಕೊಂಡು ಈ ರೀತಿಯಂತ ಹಿಂದೂಗಳ ಒಂದು ಮನಸ್ಥಿತಿಗೆ ವಿರೋಧವಾಗಿ ನಡ್ಕೊಳ್ಳುವಂತ ಒಂದು ಪ್ರಯತ್ನ ಕಾನೂನು ಮೀರಿ ಮಾಡಿ ಅಂತ ಕೇಳ್ತಾ ಇಲ್ಲ ಪಂಚಾಯತ್ ಒಪ್ಪಿಗೆ ಕೊಟ್ಟಿದ್ರು ನಮ್ಮ ಧ್ವಜ ಆರ್ಸಾಗಿತ್ತು ಅದನ್ನು ಇಳಿಸಿ ರಾಷ್ಟ್ರಧ್ವಜದ ಬಗ್ಗೆ ನಮ್ ಎಲ್ಲರೂ ಕೂಡ ಗೌರವ ಇದೆ ಅದೇ ರಾಷ್ಟ್ರ ಗೌರವವಾಗಿ ಕೆಲವು ಜಾಗಗಳಲ್ಲಿ ಗುರ್ಸುವಂತ ಕೆಲಸ ಹಾಕ್ಬೇಕೆ ಹೊರತು ಅವರ ಒಂದು ಇನ್ನೊಂದು ಹಿಂದುತ್ವನ ತುಳಿಯೋಕ್ಕೋಸ್ಕರ ಆ ಜಾಗದಲ್ಲಿ ಹಾಕಿ ಆ ಅಂತ ಕಟ್ಟಾಕುವಂತ ಒಂದು ಪ್ರಯತ್ನ ಇವರ ನಡವಳಿಕೆ ಈ ಸರ್ಕಾರ ಕಾಂಗ್ರೆಸ್ಸಿನ ಮಂತ್ರಿಗಳ ನಡವಳಿಕೆ ಏನಿದೆ ಜನ ಸೂಕ್ಷ್ಮವಾಗಿ ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ ಇದೆಲ್ಲದಕ್ಕೂ ಕೂಡ ಬರುವಂತ ದಿನದಲ್ಲಿ ಏನು ತುಂಬಾ ದಿನ ಕಾಯ್ಬೇಕಾಗಿಲ್ಲ ಇನ್ನು ಹದಿನೈದು ಇಪ್ಪತ್ತು ದಿನದಲ್ಲಿ ಲೋಕಸಭಾ ಚುನಾವಣೆ ಘೋಷಣೆ ಆಗ್ಬೋದು ಆ ಒಂದು ಮತದಾರರ ಕೈಲಿರುವಂತಹ ಒಂದು ಹಿಂದುತ್ವ ಪರವಾದಂತ ಒಂದು ಶಕ್ತಿ ಏನಿದೆ ಅವರು ಒಂದು ಮ್ಯಾಂಡೇಟ್ ಮುಖಾಂತರ ಬುದ್ಧಿಯನ್ನು ಕಲಿಸ್ತಾರೆ ಅಂತ ಹೇಳಿ ಸರ್ ಒಂದು ಡಿ ಕೆ ಸುರೇಶ್ ಅವರು ಅವ್ರು ಕೊಟ್ಟಂತ ಒಂದು ಹೇಳಿಕೆ ಆಶ್ಚರ್ಯ ಈಗ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಮೂರು ತಿಂಗಳ ಒಂದು ಲೇಖಾನುದಾನ ಪಡ್ಕೊಂಡಾದಂತಹ ವಿಚಾರ ಅಲ್ಲಿ ಸಂಪೂರ್ಣವಾದಂತ ಬಜೆಟ್ ಅನ್ನು ಕೊಟ್ಟೇ ಇಲ್ಲ ಅಲ್ಲಿ ತಾತ್ಕಾಲಿಕವಾದಂತಹ ಒಂದು ಲೇಖಾನುದಾನ ಪಡೆದುಕೊಂಡಿದ್ವಿ ಬಜೆಟ್ ಅಂತ ಆ ವಿಚಾರದಲ್ಲಿ ಇವರು ದಕ್ಷಿಣ ಭಾರತ ಉತ್ತರ ಭಾರತ ಪ್ರತ್ಯೇಕತೆ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇದು ಒಂದು ಕಡೆಗೆ ನಾಚಿಕೆನೂ ಕೂಡ ಆಗಬೇಕು ಇದೇ ರೀತಿಯಂತ ಮಾಡಿಕೊಂಡು ಎಮರ್ಜೆನ್ಸಿ ಜಾರಿಗೆ ತಂದು ದೇಶನ ವಿಂಗಡಣೆ ಮಾಡುವಂತ ಪ್ರಯತ್ನ ಪ್ರತಿಫಲ ಇವು ನಮ್ಮ ದೇಶ ಒಂದು ಎರಡು ಮೂರು ತುಂಡುಗಳಾಗಿ ಇವತ್ತು ನೋಡುವಂತಹ ಒಂದು ದುಸ್ಥಿತಿ ಬಂದಿದೆ ಅದಕ್ಕೋಸ್ಕರ ಆ ಶಾಪಕ್ಕೋಸ್ಕರ ಇವತ್ತು ಅದಕ್ಕೆ ಅಂತ ವಿರೋಧ ಪಕ್ಷದ ನಾಯಕರ ಸ್ಥಾನ ಇವತ್ತು ಪಾರ್ಲಿಮೆಂಟ್ ಇಲ್ಲ ದೇಶದಲ್ಲಿ ಯಾವುದೋ ಒಂದೋ ಎರಡು ರಾಜ್ಯದಲ್ಲಿ ಇವತ್ತು ಆಡಳಿತವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಇನ್ನಾದ್ರೂ ಕೂಡ ಈ ರೀತಿಯಂತಹ ಹೇಳಿಕೆಗಳನ್ನು ಬಿಟ್ಟು ಇಂತಹ ಒಂದು ಪಕ್ಷದ ಕಾರ್ಯಕರ್ತರು ಯಾರೇ ಒಬ್ಬ ಚುನಾಯಿತ ಬಂದಿದ್ದೀವಿ ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳಿದಾಗ ಕಿವಿ ಹಿಂಡಿ ಬುದ್ಧವಾದ ಹೇಳುವಂತ ಕೆಲಸವನ್ನ ಆ ಪಕ್ಷದ ಪ್ರಮುಖರೇ ಮಾಡಬೇಕು ಯಾಕಂದ್ರೆ ನಮಗೆ ಮುಜುಗರ ಆಯ್ತು ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪಾರ್ಲಿಮೆಂಟ್ ಅಲ್ಲಿ ಒಬ್ಬ ಪ್ರಧಾನಮಂತ್ರಿ ಮುಂದೆ ಮುಖ ಕೊಟ್ಟು ಮಾತಾಡುವಂತ ಒಂದು ಸ್ಥಿತಿಲಿ ಅವ್ರು ತಿದ್ದಿದ್ದಿಲ್ಲ ಅದನ್ನ ಅವರು ಡಿ ಕೆ ಸುರೇಶ್ ಅವರ ಮಾತನ್ನು ಒಪ್ಕೊಬೇಕೋ ಬಿಡಬೇಕು ಅನ್ನೋದಾದ್ರೆ ಒಂಥರ ಗಂಧದಲ್ಲಿತ್ತು ಇಂಥ ಪರಿಸ್ಥಿತಿ ಅವರು ಅವ್ರ ಪಕ್ಷದವರೇ ಮಾಡ್ಕೊತಾ ಇದ್ದಾರೆ ಹಾಗಾಗಿ ಅವರು ಪಾಪದ ಕೂಡ ತುಂಬ್ತಾ ಇದೆ ಅವ್ರ ತಪ್ಪಿನ ಒಂದು ಅರಿವು ಇನ್ನೂ ಮಾಡ್ಕೊಳ್ಳಿಲ್ಲ ಅಂದ್ರೆ ಶಾಲೆ ಲೋಕಸಭೆ ತೆರಿಗೆ ಹಿಂದೂಗಳಿಗೆ ಹೋಗ್ಬೇಕು ಅವರಿಗೆ ಉಪಯೋಗಿಸಿ ಅಂತೇಳಿ ಟ್ವೀಟ್ ಮಾಡಿದ್ದಾರೆ ಈಗ ಸರಿ ಅನ್ನೋಕ್ಕಿಂತ ಈ ವಿಚಾರವನ್ನ ಮುಂದಿಟ್ಟು ಅಂತ ಯಾರು ಇದೇ ಕಾಂಗ್ರೆಸ್ನ ಗೌರವಿತ ಲೋಕಸಭಾ ಸದಸ್ಯರು ಈಗ ಬೆಂಗಳೂರಿನಲ್ಲಿ ಸುಮಾರು ಇಡೀ ರಾಜ್ಯಕ್ಕೆ ಫಿಫ್ಟಿ ಫೈವ್ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ತೆರಿಗೆ ಉತ್ಪಾದನೆ ಬೆಂಗಳೂರಿನಲ್ಲಿ ಆಗತ್ತೆ ಅಂದ್ರೆ ಬೆಂಗಳೂರಿನ ಅಲ್ಲಿ ಮೂರು ಲೋಕಸಭಾ ಕ್ಷೇತ್ರದವರು ಅಲ್ಲಿರುವಂತಹ ಹದಿನಾಲ್ಕು ಹದಿನೈದು ವಿಧಾನಸಭಾ ಕ್ಷೇತ್ರ ಎಲ್ಲ ಒಟ್ಟಾಗಿ ಬೆಂಗಳೂರಿನಲ್ಲಿ ಬಂದಂತ ತೆರಿಗೆ ದುಡ್ಡು ಬೆಂಗಳೂರಿಗೆ ಉಪಿ ಆಗ್ಬೇಕು ಇನ್ಯಾವುದೇ ಭಾಗ ಕಳಿಸ್ಬಾರ್ದು ಅಂತ ಆದ್ರೆ ಏನು ಕಥೆ ಏನಂಗಾದ್ರೆ ಆ ಜಿಲ್ಲೆಯವರು ಅವರೇ ಇಟ್ಕೊಬೇಕು ಅಂತ ಚರ್ಚೆ ಆದ್ರೆ ನಾಳೆ ಏನ್ ಆಗತ್ತೆ ನಾಳೆ ಇಲ್ಲಿ ಕರ್ನಾಟಕದಲ್ಲಿ ಟ್ರೈನ್ ಬೇಕಂತ ಕೋಲ್ ಬೇಕು ಅಂತ ನಾವು ಪಕ್ಕದ ಛತ್ತೀಸ್ಗಢ ಬೇರೆ ಬೇರೆ ರಾಜ್ಯದಿಂದ ತಗೊಂಡ್ಬರ್ತೀರಿ ಅವ್ರು ನಾವು ಕೊಡಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಿ ಹಾಗಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಂದಕ್ಕೂ ಗೌರವ ಕೊಟ್ಕೊಂಡು ತೆಗೆದುಕೊಂಡೋಗ ಅದು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಹಿಂದೂಗಳ ಹಿಂದೂಗಳಿಗೆ ಉಪಯೋಗ ಆಗಬೇಕು ಅಂತ ಅವ್ರು ಹೇಳ್ತಾರೆ ಯಾಕೆಂದ್ರೆ ಈ ಪ್ರಪಂಚದಲ್ಲಿರುವಂತಹ ಹಿಂದೂ ರಾಷ್ಟ್ರ ಇದು ಒಂದೇ ಇರೋದು ಭಾರತ ಒಂದೇ ಇರೋದು ಇವತ್ತು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಈ ರೀತಿ ಪದೇ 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 ಮಾಡ್ತಾ ಇದ್ದಾರೆ ಅವರ ನಾವು ಒಂದು ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಮಣ್ಣೆ ಆಗಿದೆ ನಾಳೆ ಪಾಸ್ ಆಗ್ತಾ ಇದೆ ಈಗಾಗಲೇ ಚರ್ಚೆಗಿಟ್ಟಾಗಿದೆ ಅವರ ಎರಡ್ ಸಾವಿರದ ಹದಿನಾಲ್ಕರೇ ಕೂಡ ಯಾವ ರೀತಿ ನಮ್ಮ ದೇಶದ ತೆರಿಗೆ ದುಡ್ಡು ಒಳ್ಳೆ ಹೊಡೆದಿದ್ದಾರೆ ಯಾವ ರೀತಿ ಸೋರಿಕೆ ಆಗಿದೆ ಸ್ಪಷ್ಟವಾಗಿ ಅಶ್ವತೆ ಪತ್ರದಲ್ಲಿ ಬಿಡಿಸಿಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಹಾಗಾಗಿ ಇದರಿಗಿಂತ ಇನ್ನೊಂದು ಕನ್ನಡಿ ಅವರು ಬೇಕಾಗಿದೆ ನನಗೇನು ಅನಿಸಲ್ಲ ಅದನ್ನು ಓದ್ಕೊಂಡ್ರು ಅವರು ಅವರು ಎಲ್ಲಿದ್ದೀರಿ ಅಂತೇಳಿ ಜನರಿಗೆ ಗೊತ್ತಾಗಿದೆ ಅದೇ ಅದು ಕಾಲ್ಟ್ರೆಟಿವ್ ಈಗ ನಿಮಗೆ ಕಪ್ಪು ಪತ್ರವನ್ನ ಈಗ ಕಪ್ಪು ಅವ್ರು ಮಾಡಿದಂತ ಈ ರೀತಿಯಂತ ತಪ್ಪಿನಿಂದ ಈಗಾಗಲೇ ಕಪ್ಪತ್ರ ಅವ್ರದ್ದು ಯು ಪಿ ಎ ಸರ್ಕಾರದ್ದು ಅದನ್ನ ಇವತ್ತು ಆ ಜಾಗದಲ್ಲಿ ಅವ್ರಿದ್ದಾರೆ ನಮಗೆ ಕಪ್ಪತ್ರವನ್ನ ತೋರಿಸುವಂಥದ್ದು ಒಂದೇನೋ ಒಂದು ಪೊಲಿಟಿಕಲ್ ಗಿಮಿಕ್ ಬಿಟ್ರೆ ಅದಕ್ಕೆ ಅದಕ್ಕೇನು ಯಾವುದೇ ಬೆಲೆ ಆಗಲಿ ತೂಕ ಇದೆ ಅಂತ ಥ್ಯಾಂಕ್ ಯು